ಬಂದಿದ್ದೇನೆ. ಬೆಳಗ್ಗೆ ಬಂದು ಖುಷಿ ಸಾಯಂಕಾಲ ಹೋಗೋಷ್ಟರಲ್ಲಿ ಇರಲ್ಲ. ಇಲ್ಲಿ ಎಲ್ಲ ಲೈನಕ್ಕೆ ಹೋಗ್ತಾ ಇದ್ದಾರೆ ಸರ್. ಇವಾಗ ಏನಾಗ್ಬಿಟ್ಟೈತೆ ಅಂದರೆ ನಮ್ಮ ಇಂಡಸ್ಟ್ರಿ ಕನ್ನಡ ವಾಣಿಜ್ಯ ಮಂಡಳಿ, ಸರ್ಕಾರ ಎಲ್ಲ ಸ್ಟಾರ್ಗಳೆಲ್ಲ ಸೇರಿಕೊಂಡು ವಿಷ್ಣು ಸರ್ ಏನು ತಪ್ಪು ಮಾಡಿದ್ದಾರೆ, ವಿಷ್ಣು ಸರ್ ಏನು ತಪ್ಪು ಮಾಡಿದ್ದಾರೆ ಅಂತ ಅವ್ರಿಗೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್. ಇವಾಗ ಎಕ್ಸಾಂಪಲ್, ಯಾರೋ ಒಬ್ಬ ಸ್ಟಾರು ಒಬ್ಬ ದೊಡ್ಡ ಹೀರೋ ಆಗಬೇಕು ಅಂತಂದರೆ ಇಲ್ಲ ಬಕೆಟ್ ಹಿಡಿಬೇಕು, ಇಲ್ಲಾಂದರೆ ಯಾರೋ ಹೆಸರು ಬಳಸ್ಕೋಬೇಕು. ಹಾಂ, ಬಳಸ್ಕೊಂಡ್ಮೇಲೆ ಮೇರು ನಟ ಯಾರು? ವಿಷ್ಣು ಸರ್. ಅವ್ರ ಹೆಸರು ಬಳಸ್ಕೊಂಡಿರ್ತಾನೆ, ಎಲ್ಲ ಸ್ಟಾರ್ಗಳು ಬಳಸ್ಕೊಂಡಿರ್ತಾನೆ. ಇವಾಗ ಒಂದು ಏನಿದ್ದಂಗೆ ಸರ್, ಅಲ್ಲಿರೋ ಮೆಟ್ಲುಗಳಲ್ಲಿ ಹೆಜ್ಜೆ ಗುರುತು, ಸಿಂಹದ ಹೆಜ್ಜೆ ಗುರುತುಗಳು ಸರ್. ಮೇನ್ಲಿ ಹತ್ತ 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 ಒಂದು ಸ್ಟಾರ್ ಆದ ಸರ್, ಅಭಿಮಾನಿಗಳು ಸಂಪಾದನೆ ಮಾಡ್ದ ಸರ್. ಅಭಿಮಾನಿ ಸಂಪಾದನೆ ಮಾಡ್ದ ಏನೇ ತಕೋ ಎಲ್ಲ ಮೂಳಲ್ಲಿ ಬಿಸಾಕ್ತ ಸರ್. ಯಾಕೆ ಸರ್ ಈ ಥರ ಅನ್ಯಾಯ ಮಾಡ್ತಾರೆ? ಏನೇ ಎತ್ತಾಗಬೇಕಾದ್ರೆ ನಮ್ಮ ವಿಷ್ಣು ಸರ್ ಬೇಕು, ಯೂಸ್ ಆದಮೇಲೆ ಆ ಏನಿ ಲೆಕ್ಕಕ್ಕಿಲ್ಲ. ಯಾಕೆ ಈ ಥರ ಅನ್ಯಾಯ ಮಾಡ್ತಾ ಇದ್ದೀರಾ? ಯಮಧರ್ಮರಾಯ ಒಂದ್ಸಲ ವಿಷ್ಣು ಸರ್ನ ಕರ್ಕೊಂಡು ಮೇಲೆ ಚರ್ಚೆ ಮಾಡ್ತಾನೆ ಸ್ವರ್ಗದಲ್ಲಿ. ಏನಂತ ಚರ್ಚೆ ಮಾಡ್ತಾನೆ ಗೊತ್ತಾ? ಅಬ್ಬಬ್ಬ ಏನಯ್ಯ ನಿನ್ನ ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತಾರೆ ಕಣಯ್ಯ ನಿನಗೆ. ಒಂದು ನೀನು ಹುಟ್ಟುದ್ ದಿನ, ಇನ್ನೊಂದು ನಾನು ನಿನ್ನ ಕರ್ಸ್ಕೊಂಡಿದ್ದ ದಿನ. ಇಂಡಸ್ಟ್ರಿಲಿ ಯಾ ನನ್ನ ಮಗನೂ ಆಚರಿಸಲ್ಲ, ಆ ಥರ ಹಬ್ಬ ಆಚರಿಸ್ತಾರೆ. ಅದೇ ನಿನ್ನ ಅಭಿಮಾನಿಗಳ ಮನೆಯಲ್ಲಿ ಅಣ್ಣನೋ ತಮ್ಮನೋ ಅಕ್ಕ ಬಂಧು ಬಳಗ ಯಾರೇ ಸತ್ರು ಇವತ್ತು ನಾಳೆ ಮರ್ತೋಗ. ಈ ಕಾಲದಲ್ಲಿ ಹದಿನಾಲ್ಕು ವರ್ಷ ಆಯ್ತು ನಾನು ನಿನ್ನ ಕರ್ಕ ಬಂದ್ರು, ಆದ್ರೂ ಅಭಿಮಾನಿಗಳು ನಿನ್ನ ದೇವ್ರ ತರ ಪೂಜೆ ಮಾಡ್ತಾ ಇದ್ದಾರೆ. ಅಂತ ಮಹಾತ್ಯಾಗಿನ ಇವತ್ತು ಕಾಲ್ ಕಸ ರೀತಿ ಮಾಡ್ತಾ ಇದ್ದಾರೆ ನಮ್ಮ ಜನ, ಸರ್ಕಾರ, ವಾಣಿಜ್ಯ ಮಂಡಳಿ, ಕರ್ನಾಟಕ ಸ್ಟಾರ್ಗಳೆಲ್ಲ ಕಾಲ್ ಕಸ ರೀತಿ ಮಾಡ್ತಾ ಇದ್ದಾರೆ. ಇವ್ರ ಹೆಸರು ಇಟ್ಕೊಂಡು ಬೆಳೆದಾಗೆಲ್ಲ ಬೇಕು ವಿಷ್ಣು ಸರ್, ಇನ್ ಮಿಕ್ಕದೆಲ್ಲ ಬೇಡ. ಎಲ್ಲೋ ಅಣ್ಣ ತಮ್ಮಂದು ಇಬ್ರು ಕಚ್ಚಾಡ್ತಾ ಇರ್ಬೇಕ್ರ ಅಲ್ಲಿರೋ ಹಿರಿಕ್ ಮನ್ಸ ಹೇಳ್ತಾನೆ, ಅಯ್ಯೋ ಮಂಕೆ ಇಬ್ರು ಅಣ್ಣ ತಮ್ಮರು ಕಚ್ಚಾಡೋ ಬದಲು ಯಜಮಾನ ಮೂವಿ ನೋಡಯ್ಯ. ಆಗ ಯಜಮಾನ ನಮ್ಮ ಬಾಸ್ ತೋರ್ಸ್ಕೊಟ್ಟವ್ರೆ, ಮನೆಗಿದ್ರೆ ಈ ಥರ ಯಜಮಾನ ಇರ್ಬೇಕು ಅಂತ ಆ ಸಿನಿಮಾ ತೋರ್ಸ್ಕೊಟ್ಟ ವ್ಯಕ್ತಿ ಸರ್. ಇವಾಗ ಅಣ್ಣ ತಮ್ಮಂದ್ರೆಲ್ಲ ಚೆನ್ನಾಗಿದ್ದಾರೆ. ಅಷ್ಟೇ ಯಾಕ ಸರ್, ಎಷ್ಟೋ ಜನ ತಂಗಿರು ಅಕ್ಕಂದ್ರು ಎಲ್ಲ ಹೃದಯವಂತ ಮೂವಿ ನೋಡ್ಬಿಟ್ರು ಇದ್ರೆ ನಂಗೆ ಈ ಥರ ಅಣ್ಣ ಇರಬೇಕು ಅಂತ ತುಪ್ಪು ದಿಪ್ಪ ಹಚ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಸರ್. ಮನೇಲಿ ಟಿ ವಿ ಆನ್ ಮಾಡ್ದ ತಕ್ಷಣ ಕೋಟಿಗೊಬ್ಬ ಸಿನಿಮಾ ಬಂತು ಅಂದ್ರೆ ಅಲ್ಲಿರೋ ತಾಯಿ ಹೇಳ್ತಾಳೆ, ಹುಟ್ಟಿದ್ರೆ ನಂಗೆ ಈ ಥರ ಮಗ ಹುಟ್ಬೇಕು ಅಂತ ದೇವ್ರಿಗೆ ಹರಕೆ ಕಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಸರ್. ಅಂತ ಮಹಾತ್ಯಾಗಿನ ಇವತ್ತು ಕಾಲ್ ಕಸ ರೀತಿ ಮಾಡ್ತಾ ಇದ್ದಾರೆ ಸರ್. ನಮ್ಮ ಬಾಸು ಒಂದು ಸಾಂಗ್ ಹೇಳ್ಕೊಟ್ ನಮ್ಮ ಬಾಸು ಒಂದು ಸಾಂಗ್ ಹೇಳೋರೆ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ಅಂಗೈಲಗದ ಜಾಗ ಸಾಕು ಆಯಾಗಿರೋಕೆ ಅಂತ ಸಾಂಗ್ ಮುಖಾಂತರ ಜನಕ್ಕೆ ತಿಳಿಸಿ ಸರ್ಕಾರಕ್ಕೆ ವಾಣಿಜ್ಯ ಮಂಡಳಿ ಎಲ್ಲಕ್ಕೂ ತಿಳಿಸ್ಕೊಟ್ಟ ವ್ಯಕ್ತಿಗೆ ಅಂಗೈಲಾಗದ ಜಾಗ ಕೊಡ್ತಾ ಇಲ್ಲ ಇವತ್ತು, ಅಂಗೈಲಾಗದ ಜಾಗ ಕೊಡ್ತಾ ಇಲ್ಲ ಸರ್. ಅಭಿಮಾನಿಗಳು ದೂರ ಊರಿಂದ ಎಲ್ಲ ಊರಿಂದ ಬಂದಿದ್ದಾರೆ ಅಭಿಮಾನಿಗಳು, ಅವಾಗ ಜಾಗ ಕೊಡ್ತಾ ಇಲ್ಲ ಸರ್. ಇವತ್ತು ವಿಷ್ಣು ಸರ್ಗೆ ತುಂಬಾ ಅವಮಾನ ಮಾಡ್ತಾ ಇದ್ದಾರೆ. ಸ್ಟ್ಯಾಚು ಹೊಡೆದಾಕೋದು, ಬ್ಯಾನರ್ ಹೊಡೆದಾಕೋದು ಎಲ್ಲ ಮಾಡ್ತಾ ಇದ್ದಾರೆ ಸರ್. ಮೇಲೆ ಒಬ್ಬ ಭಗವಂತ ನೋಡ್ತಾ ಇರ್ತಾನೆ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರು ಕೊನೆ ತನಕ. ಹಂಗೆ ಮೇಲೆ ಭಗವಂತ ನೋಡ್ತಾ ಇರ್ತಾನೆ, ಪ್ರತಿಯೊಬ್ರು ಏನೇನ್ ಮಾಡ್ತಾ ಇದ್ದಾನೆ ಅಂತ ನೋಡ್ತಾನೆ. ಅಂತ ಮಹತ್ತಾಗಿನ ಇವತ್ತು ಈ ತರ ಮಾಡ್ತಾ ಇದ್ದಾರೆ ಸರ್. ಮೇರು ನಟಂಗೆ ಆ ಥರ ಮಾಡ್ತಾ ಇದ್ದಾರೆ ಸರ್. ಇದು ಅನ್ಯಾಯ. ನಮ್ಮ ಬಾಸ್ನ ತಮಿಳ್ನಾಡು ಪಾಕಿಸ್ತಾನ ರೀತಿ ನೋಡ್ತಾ ಇದ್ದಾರೆ ಇವತ್ತು, ತಮಿಳ್ನಾಡು ಪಾಕಿಸ್ತಾನ ರೀತಿ ನೋಡ್ತಾ ಇದ್ದಾರೆ ಸರ್. ಅಂತ ಮಹತ್ತಾಗಿ ಈ ಥರ ಅನ್ಯಾಯ ಮಾಡ್ತಿರೋ ದೊಡ್ಡ ತಪ್ಪು. ಆಮೇಲೆ ಒಬ್ಬ ಸ್ಟಾರ್ ಒಂದು ಸಿನಿಮಾ ಮಾಡ್ತಾನೆ ಸರ್. ಸಿನಿಮಾ ಮಾಡಿದಾಗ ಏನಂತ ಒಂದು ಮೈಕ್ ಹಿಡ್ಕೊಂಡು ಏನೇನು ಡೈಲಾಗ್ ಮಾತಾಡ್ತಾನೆ ಅಂದ್ರೆ ಅಬ್ಬಬ್ಬಾ ಕೇಳಕ್ಕೆ ಕಿವಿ ಇಂಪಾಗುತ್ತೆ. ಏನಂತ ಡೈಲಾಗ್ ಹೊಡಿತಾನೆ ಅಂದ್ರೆ, ನಾನು ಚಿಕ್ಕ ವಯಸ್ಸಿಂದ ಅವ್ರ ಅಭಿಮಾನಿ ಆಗಿದ್ದೆ, ಅವ್ರ ಕೈ ಕೈ ಹಿಡ್ಕೊಂಡೇ ಬಂದೆ ಬೆಳೆದೆ. ಇವಾಗ ಅವ್ರ ಹೆಸರು ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದೀನಿ. ಅಭಿಮಾನಿಗಳೆಲ್ಲ ಬಂದು ಪ್ರೋತ್ಸಾಹಿಸಿ ನನ್ನನ್ನು ಗೆಲ್ಲಿಸಿ ಅಂತ ಒಂದು ಟೈಟಲ್ ಬಿಡ್ತಾನೆ. ಸಿನಿಮಾ ಲಾಂಚ್ ಆಗುತ್ತೆ, ಸಿನಿಮಾದಲ್ಲಿ ವಿಷ್ಣು ಸರ್ ಫೋಟೋ ಹಾಕ್ತಾರೆ, ಹಿಂದ್ಗಡೆ ದುಡ್ಡು ಮಗ ಟಾಟಾ ಬಾಯ್ ಬಾಯ್ ಅಂತ ಹೋಗ್ತಾನೆ. ಅವತ್ತು ಹೇಳ್ದವನು, ನಾನು ಚಿಕ್ಕ ವಯಸ್ಸಿಂದ ಬೆಳೆದ ಕೈ ಹಿಡ್ಕ ಬೆಳೆದವನು ಅಂದವನು, ಇವತ್ತು ಯಾಕೆ ಸರ್ ಯಾರು ಬಂದಿಲ್ಲ? ಯಾವ ಸ್ಟಾರ್ ನಟರು ಯಾರು ಬಂದಿಲ್ಲ? ಅವ್ರ ಹೆಸರು ಬಳಕೊಂಡು ಸುಮಾರು ಜನ ಹೋದ್ರು. ಇನ್ನೇನು ವಿಷ್ಣು ಸರ್ ಒಂದು ಏಣಿ ಇದ್ದಂಗೆ ಮೆಟ್ಲು ಮೆಟ್ಲು ಹತ್ತಿ ಹತ್ಕೊಂಡು ಬೆಳೆದ್ರು. ಆ ಏಣಿನ ತಕೋ ಎಲ್ಲ ಮೂಳಲ್ಲಿ ಬಿಸಾಕಿದ್ರು. ಹಂಗೆ ತಕೊಬಂದು ಆ ತಕೊಬಂದು ಆ ಏಣಿನ ತಕೊಬಂದು ಬಿಸಾಕಿದ್ದಾರೆ ಸರ್. ಇವಾಗ ಒಬ್ಬ ನಟರು ಗೊತ್ತಿಲ್ಲ, ಒಬ್ಬ ಸ್ಟಾರ್ನು ಗೊತ್ತಿಲ್ಲ. ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ? ನಮ್ಮ ವಿಷ್ಣು ಸರ್ ಏನ್ ತಪ್ಪು ಮಾಡಿದ್ದಾರೆ? ವಿಷ್ಣು ಸರ್ ಏನ್ ತಪ್ಪು ಮಾಡಿದ್ದಾರೆ ಸರ್? ಕನ್ನಡ ಬಾವುಟಿ ಕೇಡೆ ಬಣ್ಣ, ಕನ್ನಡ ಬಾವುಟಿ ಕೇಡೆ ಬಣ್ಣ, ಕರ್ನಾಟಕಕ್ಕೊಬ್ರೆ ವಿಷ್ಣು ಅಣ್ಣ. ಆರುತಿರಲಿ ಕನ್ನಡ ಬಾವುಟ, ಆರುತಿರಲಿ ಕನ್ನಡ ಬಾವುಟ, ಎಂದೆಂದಿಗೂ ನಿಲ್ಲದಿರಲಿ ವಿಷ್ಣು ಅಭಿಮಾನಿಗಳ ಆರ್ಭಟ. ಮೈಸೂರಲ್ಲಿದೆ ಸುಮ್ಮನೆ, ಇಲ್ಲಿದೆ ನಮ್ಮನೆ, ಒಂದೊಂದ ಒಂದು ಈ ಪುಣ್ಯಭೂಮಿ ನಮ್ದು, ಕೇಳೋರು ಬಂದು. ನಮ್ಮ ಬಾಸ್ ಹೇಳ್ಕೊಟ್ಟವ್ರೆ ಕೆಟ್ಟ ಮಾತು ಮಾತಾಡಬಾರ್ದು, ನೀವೇ ಅರ್ಥ ಮಾಡ್ಕೊಳ್ಳಿ.